ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಎಲ್ಲ ಸಕಲ ವೀಕ್ಷಕರಿಗೆ, ಸಕಲ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಹಾಗೆ ಶಿವ ಇದ್ದರೆ ಭಯವಿಲ್ಲ ಅಂತ ಹೇಳ್ತಕ್ಕಂಥ ಒಂದು ವಿಚಾರ ಖಂಡಿತ ನಿಜ. ವಿಷ್ಣು ಬೇರೆ ಅಲ್ಲ, ಶಿವ ಬೇರೆ ಅಲ್ಲ, ವಿಷ್ಣು ಹೃದಯ ಬೇರೆ ಅಲ್ಲ, ಶಿವ ಹೃದಯ ಬೇರೆ ಅಲ್ಲ, ಎರಡೂ ಒಂದೇ. ಅನೇಕ ಜನರಲ್ಲಿ ಅದರಲ್ಲಿ ತಾರತಮ್ಯ ಮಾಡ್ತಾರೆ. ಒಂದೊಂದು ಒಂದು ಶಕ್ತಿ, ಎವ್ರಿಥಿಂಗ್ is ಶಕ್ತಿ. ಒಂದು ಪ್ಲಸ್ ಇದ್ದರೆ ಒಂದು ಮೈನಸ್. ಒಂದು ಬಲ್ಬ್ ಆನ್ ಆಗಬೇಕು ಅಂತಂದರೆ ಒಂದು ಪ್ಲಸ್ ಇರಬೇಕು, ಒಂದು ಮೈನಸ್ ಇರಬೇಕು. ಅವೆರಡೂ ಟಚ್ ಮಾಡಿದಾಗ bulb will be on. So there is yin and yang. ಆ ರೀತಿ ಇದ್ದೇ ಇರುತ್ತೆ ಶಕ್ತಿ. ಶಿವನಲ್ಲಿ ಎಗೈನ್ ಶಿವಶಕ್ತಿ ಅಂತ ನಾವು ಹೇಳ್ತೀವಿ. ಶಕ್ತಿನೂ ಇದೆ ಅಲ್ಲಿ, ಶಿವನೂ ಇರ್ತಕ್ಕಂಥದ್ದು. ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಶಿವರಾತ್ರಿ. ವಿಶೇಷವಾಗಿರ್ತಕ್ಕಂಥ ಮಂತ್ರ ಬಗ್ಗೆ ಮಾತಾಡೋಣ. ಆ ಮಂತ್ರ 26ನೇ ತಾರೀಕು 11 ಗಂಟೆಯಿಂದ ಹಿಡಿದು 27ನೇ ತಾರೀಕು 9 ಗಂಟೆವರೆಗೂ ಅನ್ಲಿಮಿಟೆಡ್, ಅನಿಯಮಿತವಾಗಿ ಚಾಂಟ್ ಮಾಡಿದ್ರೆ ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ. ವಾತದೋಷ ಇರ್ತಕ್ಕಂಥದ್ದು, ಕೈಕಾಲು ನೋವು ಇರ್ತಕ್ಕಂಥದ್ದು, ಮೈಗ್ರೇನ್ ಪೇಯ್ನ್ ಹೋಗ್ತಕ್ಕಂಥ ಮಂತ್ರ ಅದು. ಅದೆಲ್ಲ ರೀತಿಯ ಪೇಯ್ನ್, ಮಾನಸಿಕ ಚಿಂತನೆ ಇರ್ಬೋದು, ಒಂದು ಡಿಪ್ರೆಷನ್ ಇರ್ಬೋದು, ಆ್ಯಂಗ್ಸೈಟಿ ಇರ್ಬೋದು, ಫಿಯರ್ ಇರ್ಬೋದು, ಎಲ್ಲವೂ ಕೂಡ ಪ್ರತಿಯೊಂದು ಕೂಡ ನಿರ್ಮೂಲನೆ ಆಗ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಮಂತ್ರ ಒಂದು ಸ್ಕ್ರೀನ್ ಮೇಲೆ ಬರುತ್ತೆ. ಭಾಳ ಗೊತ್ತಿರ್ತಕ್ಕಂಥ ಮಂತ್ರ. ಈ ಮಂತ್ರನ 26ನೇ ತಾರೀಕು 11 ಗಂಟೆಗೆ, ಬುಧವಾರ 11 ಗಂಟೆಯಿಂದ ಹಿಡಿದು ಗುರುವಾರ 9 ಗಂಟೆವರೆಗೂ ಓಂ ನಮೋ ಭಗವತೆ ರುದ್ರಾಯ ತುಂಬ ಸ್ವೀಟಾಗಿ, ಖುಷಿ ಖುಷಿಯಾಗಿ, ಅನ್ಲಿಮಿಟೆಡ್, ಯಾವುದೇ ನಿಯಮವಿಲ್ಲ. ಶಿವನಿಗೆ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ.
ಸ್ನಾನ ಮಾಡೋತ್ತಾಗ್ಲಿಂದನೂ, ಬುಧವಾರ ಬೆಳಿಗ್ಗೆ ಸ್ನಾನ ಮಾಡೋದಾಗ್ಲಿಂದನೂ ಅಥವಾ ಗುರುವಾರ ಸ್ನಾನ ಮಾಡೋವರೆಗೂ ಆದಮೇಲೂ ಕೂಡ 9 ಗಂಟೆವರೆಗೂ ಈ ವಿಶೇಷವಾಗಿರ್ತಕ್ಕಂಥ ಮಂತ್ರ ನಮಗೆ ಹೆಲ್ತ್, ವೆಲ್ತ್, ಹ್ಯಾಪಿನೆಸ್ ಮೂರು ತಂದು ಕೊಡುತ್ತೆ. ಅದರಲ್ಲಿ ವಿಶೇಷವಾಗಿ ಆರೋಗ್ಯಕ್ಕೆ, ಮಾನಸಿಕ ಚಿಂತನೆ ಹಾಗೆ ನಮ್ಮ ಅಲ್ಲಿರ್ತಕ್ಕಂಥ ಒಂದು ಆ್ಯಂಗ್ಸೈಟಿ, ಫಿಯರ್, ಭಯ ವಾತಾವರಣ. ಬಟ್ ಆದರೆ ನಂಬರ್ ಆಫ್ ರಿಪಿಟೇಷನ್ಸ್ ಇಂಪಾರ್ಟೆಂಟು. ಈ ಮಂತ್ರ ಒಂದು ವೈಜ್ಞಾನಿಕವಾಗಿ ನಮ್ಮ ಮೆದುಳಿನ ಮೇಲೆ ವರ್ಕ್ ಆಗುತ್ತೆ. ಇದು ನಮ್ಮ ಮೆದುಳಿನ ಮೇಲೆ ಭಾಳ ಸ್ಟ್ರಾಂಗಾಗಿ ವರ್ಕ್ ಆಗುತ್ತೆ. ಆ ಮೆದುಳಲ್ಲಿರ್ತಕ್ಕಂಥ ಬ್ರೈನ್ ಸೆಲ್ಸು ಸ್ಟ್ರಾಂಗ್ ಆಗುತ್ತೆ. ಯಾವುದೇ ಒಂದು ಭಯ, ಯಾವುದೇ ಒಂದು ಡಿಪ್ರೆಷನ್, ಆ್ಯಂಗ್ಸೈಟಿ, ಓಲ್ಡ್ ಸ್ಕಾರ್ ಅಂತ ನಾವು ಕರಿತೀವಿ, ಹಳೆಯದಲ್ಲಿ ಏನಾದ್ರು ಆಗಿರ್ತಕ್ಕಂಥ ಒಂದು ಮನಸ್ಸಿಗೆ ಗಾಯ, ಅದು ಹಂಗೆ ಅಚ್ಚುಳ್ಕೊಂಡಿರ್ತಕ್ಕಂಥದ್ದೆಲ್ಲ ಮನಸ್ಸಿಂದ ತೆಗಿಯೋಕ್ಕೆ, ಬುಡದಿಂದ ತೆಗಿಯೋಕ್ಕೆ ಓಂ ನಮೋ ಭಗವತೆ ಭಗವತೆ ರುದ್ರಾಯ, ಓಂ ನಮೋ ಭಗವತೆ ರುದ್ರಾಯ. ನಮ್ಮ ಶಿವನ ಮಂತ್ರಗಳಲ್ಲಿ ಅನೇಕ ಮಂತ್ರಗಳು ಇರ್ತಕ್ಕಂಥದ್ದು. ಇದರಲ್ಲಿ ವಿಶೇಷತೆ ಏನು ಅಂತಂದರೆ, ರುದ್ರ ಜಪ ಮಾಡಿದಾಗ, ರುದ್ರ ಅಂತ ಹೇಳಿದಾಗ ಅಥವಾ ಭಗವತೆ, ಫಸ್ಟು ನಾವು ನಮಸ್ಕಾರ ಓಂಕಾರದಿಂದ ಶುರು ಮಾಡ್ತೀವಿ. ಸೊ ಹಾಗೆ ಆ ಬರ್ತಕ್ಕಂಥ ಓಂಕಾರದಿಂದ ನಮಸ್ಕಾರ ಮಾಡಿ ಭಗವತೆಯನ್ನು ಸ್ಮರಣೆ ಮಾಡಿ ರುದ್ರಾಯ ಅಂತ ಹೇಳ್ತೀವಿ. ಇದೆಲ್ಲ ಬೀಜಾಕ್ಷರಿ ಮಂತ್ರಗಳು ನಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಮನಸ್ಸಿಗೆ ನೆಮ್ಮದಿ ಕೊಡ್ತಕ್ಕಂಥದ್ದು. ಹಾಗೆ ಭಾಳ ಒಂದು ಇಂಪಾರ್ಟೆಂಟ್ ಏನು ಅಂತಂದರೆ, ನಮ್ಮ ಮೈಯಲ್ಲಿ ಒಂದು ಶಕ್ತಿ ಇದೆ, ನಮ್ಮ ಮೈಯಲ್ಲಿ ಒಂದು ಶಕ್ತಿ ಇದೆ. ಆ ಶಕ್ತಿ ಒಂದು ರೀತಿಯ ಕಂಪನಾಂಕಗಳಲ್ಲಿರ್ತಕ್ಕಂಥದ್ದು. ಆ ಕಂಪನಾಂಕ ತಿಳ್ಕೋಬೇಕು ಅಂತಂದರೆ ವೆರಿ ಸಿಂಪಲ್. ಈ ತೋರ್ ಬೆರಳು, ಎರಡು ತೋರ್ ಬೆರಳನ್ನ ಒಂದು ಸೈಲೆಂಟಾಗಿರ್ತಕ್ಕಂಥ ಪ್ಲೇಸಲ್ಲಿ ಜಸ್ಟ್ ಇದನ್ನ ಎರಡನ್ನೂ ಕೂಡ ಈ ರೀತಿ ಹಿಂಗೆ ಇಟ್ಕೊಂಡ್ರೆ ಅಲೆಗಳ ಸೌಂಡ್ ಬರುತ್ತೆ. ಒಂದು ರೀತಿ ಹಮ್ಮಿಂಗ್ ಸೌಂಡ್ ಅಂತ ಕರಿತೀವಿ. ಸೊ ನಿಮ್ಮ ಬಾಡಿಲಿರ್ತಕ್ಕಂಥ ಫ್ರೀಕ್ವೆನ್ಸಿ ಸೌಂಡ್ ಅದು. ಅದು ಓವರ್ ಆಲ್ ಸ್ಪೆಕ್ಟ್ರಮ್ ಅಂತ ಕರಿತೀವಿ. ನಮ್ಮ ಬಾಡಿಲಿರ್ತಕ್ಕಂಥ ಸ್ಪೆಕ್ಟ್ರಮ್ ಸೌಂಡ್ ಅದು. ಜಸ್ಟ್ ಹಿಂಗೆ ಲೈಟಾಗಿ ಇಟ್ಕೊಳ್ಳಿ, ಕಣ್ಮುಚ್ಕೊಳ್ಳಿ. ಒಂದು ರೀತಿ ನಿಮಗೆ ಬ್ಲಡ್ ಸರ್ಕ್ಯುಲೇಟ್ ಆಗ್ತಕ್ಕಂಥ ಒಂದು ಸೌಂಡು ಅದರಲ್ಲಿರುತ್ತೆ. ಸಮುದ್ರ ತೀರದಲ್ಲಿ ಬರ್ತಕ್ಕಂಥ ಅಲೆಗಳಲ್ಲಿ ಏನು ಸೌಂಡ್ ಬರುತ್ತೋ, ಸೊ ನಿಮ್ಮ ಒಂದು ಬಾಡಿಲಿರ್ತಕ್ಕಂಥ ಒಂದು ಫ್ರೀಕ್ವೆನ್ಸಿ ಸೌಂಡ್ ಕೇಳುತ್ತೆ.
ನಾವು ಮಂತ್ರ ಪಠನೆ ಆದಮೇಲೆ ಆ ಫ್ರೀಕ್ವೆನ್ಸಿ ಇನ್ಕ್ರೀಸ್ ಆಗುತ್ತೆ. ನೀವು ಇಟ್ಕೊಂಡಾಗ ಮಂತ್ರ ಫುಲ್ ಡೇ ಮಾಡ್ತಾಯಿರಿ. ಗುರುವಾರ ಹಿಂಗೆ ಇಟ್ಕೊಳ್ಳಿ ಮಂತ್ರ, ಅದು ಹೇಳ್ಬಿಟ್ಟು ಹಿಂಗೆ ಇಟ್ಕೊಳ್ಳಿ, ಅದು ಹಮ್ಮಿಂಗ್ ಸೌಂಡ್ ಇನ್ಕ್ರೀಸ್ ಆಗಿರುತ್ತೆ. ಆ ಹಮ್ಮಿಂಗ್ ಸೌಂಡ್ ಅಂತ ಏನು ಬರುತ್ತೋ ನೀವು ಇಟ್ಕೊಂಡಾಗ, ಹಿಂಗೆ ಇಟ್ಕೊಂಡಾಗ ನಿಮಗೆ ಅನುಭವ ಮಾಡ್ಕೋಬೋದು. ಹಿಂಗೆ ಜಸ್ಟ್ ಒಂದು ಕಣ್ಮುಚ್ಕೊಳ್ಳಿ, ನೀಟಾಗಿ ಏನೂ ಡಿಸ್ಟರ್ಬ್ ಮಾಡ್ಕೊಬೇಡಿ. ಈ ಬೆರಳು ಯೂಸ್ ಮಾಡಿ ಕ್ಲೀನಾಗಿ ಒಳಗಡೆವರೆಗೂ ಸ್ವಲ್ಪ ಟಚ್ ಮಾಡ್ಕೊಂಡು ಇಟ್ಕೊಳ್ಳಿ. ಕಾನ್ಸಂಟ್ರೇಷನ್ ಹೆಚ್ಚಿಗೆ ಮಾಡೋಕ್ಕೆ the first technique in meditation ಅದು. ತುಂಬ ಜನ ಪ್ರಾಣಾಯಾಮ ಎಲ್ಲ ಹೇಳ್ಕೊಡ್ತಾರೆ, ರೇಚಕ ಪೂರಕ ಕುಂಭಕ ಅಂತೆಲ್ಲ ಹೇಳ್ಕೊಡ್ತಾರೆ, ಹೇಗೆ ನಾವು ಬ್ರೆತ್ನ ಅನಾಲಿಸಿಸ್ ಮಾಡ್ತಕ್ಕಂಥದ್ದು. First concentration starts with the ears. ಪಂಚಭೂತಗಳಲ್ಲಿ years, ಇವೆರಡು ನಾವು ಇಟ್ಕೊಂಡು ಆ ಹಮ್ಮಿಂಗನ್ನೇ ಫಸ್ಟ್ ಕಾನ್ಸಂಟ್ರೇಷನ್ ಮಾಡಿದ್ರೆ ಸಾಕು. ಅನೇಕ ಮಾನಸಿಕ ಒತ್ತಡಗಳಿಂದ ದೂರ ಆಗ್ಬೋದು, ಥಿಂಕಿಂಗ್ ಪವರ್ ಚೇಂಜಸ್ ಆಗುತ್ತೆ, ಆಲೋಚನಾ ಲಹರಿ ಚೇಂಜ್ ಆಗುತ್ತೆ. ತಂದೆಯಿಂದ ದುಃಖ, ತಾಯಿಯಿಂದ ದುಃಖ, ಮಕ್ಕಳಿಂದ ದುಃಖ, ಗಂಡನಿಂದ ದುಃಖ, ಸ್ನೇಹಿತರಿಂದ ದುಃಖ, ಹಿತಶತ್ರುಗಳಿಂದ ದುಃಖ, ದುಃಖ ಎಲ್ಲ ಓಕೆ. ಓಂ ನಮೋ ಭಗವತೆ ರುದ್ರಾಯ. It is the dispeller of fear, anxiety, depression. It is the dispeller. ನಮಗೆಲ್ಲ ಕೊಟ್ಟಿರ್ತಕ್ಕಂಥ ಒಂದು ಕಾಸ್ಮಿಕ್ ಎನರ್ಜೀಸಲ್ಲಿ ಚತುರ್ದಶಿ ದಿವಸ ಮಹಾಶಿವರಾತ್ರಿ, ಪ್ರತಿ ತಿಂಗಳು ಶಿವರಾತ್ರಿ ಬರುತ್ತೆ. ಈ ಒಂದು ಸ್ಟಾರ್ಟ್ ಆಗ್ತಕ್ಕಂಥ ಒಂದು ಪಾಲ್ಗುಣ ಸ್ಟಾರ್ಟ್ ಆಗ್ತಕ್ಕಂಥ ಮುಂಚೆ ಬರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಚತುರ್ದಶಿನ ಮಹಾಶಿವರಾತ್ರಿ ಅಂತ ಹೇಳ್ತಾರೆ. ಆ ಮಹಾಶಿವರಾತ್ರಿಯಲ್ಲಿ ಕಾಸ್ಮಿಕ್ಕಲ್ಲಿ ವಾತ ಹೆಚ್ಚಾಗಿರುತ್ತೆ, ನೇಚರಲ್ಲಿ ವಾತ ಹೆಚ್ಚಾಗಿರುತ್ತೆ. ವಾತ ಹೆಚ್ಚಾಗಿದ್ದಾಗ ಪೇಯ್ನ್ ಜಾಸ್ತಿ ಆಗುತ್ತೆ. Not only body pain, emotional pain ಜಾಸ್ತಿ ಆಗುತ್ತೆ ವಾತ ಇದ್ದಾಗ. ವಾತ is directly proportionate to emotions. ಆ ಎಮೋಷನ್ಸು ಎಕ್ಸಸ್ ಆದಾಗ ಅತಿ ಹೆಚ್ಚು ಪ್ರೀತಿ ಆಗ್ತಕ್ಕಂಥದ್ದು, ಅತಿ ಹೆಚ್ಚು ಮೋಹ ಆಗ್ತಕ್ಕಂಥದ್ದು, ಅತಿ ಹೆಚ್ಚು ಒಬ್ಬರನ್ನ ಬಯಸಿ ಬೇಕು ಅಂತಕ್ಕಂಥದ್ದು, ಇದು ವಾತದ ಪ್ರಕೃತಿ. ಇದು ಯಾವಾಗಲೇ ಆಗಲಿ ಕಫ ಪ್ರಕೃತಿ ಪ್ರೀತಿ ಕೊಟ್ಟರು ಕೂಡ ವಾತ ಪ್ರಕೃತಿಯಲ್ಲಿ ಸೆಳೆತ ಜಾಸ್ತಿ, ವಾತ ಪ್ರಕೃತಿಲಿ ಸೆಳೆತ ಜಾಸ್ತಿ. ಅದಕ್ಕೆ ಬೇಗ ಹರ್ಟ್ ಆಗೋರೆಲ್ಲ ವಾತ. ವಾತದವರೆಲ್ಲ ಸ್ವಲ್ಪ ಬೇಗ ಕಾಲು ನೋವು, ಕೈ ನೋವು ಎಲ್ಲ ಸ್ವಲ್ಪ ಬೇಗ ಇದಾಗ್ತಕ್ಕಂಥದ್ದು. ಈ ಮಹಾಶಿವರಾತ್ರಿ ದಿವಸ ನಾವು ಜಾಗರಣೆ ಮಾಡಿದಾಗ ಆ ಬಂದಿರತಕ್ಕಂಥ ಯೂನಿವರ್ಸಲ್ ಸ್ಟ್ರೆಂತು ನಾವು ಸ್ಟ್ರೈಟಾಗಿ ಕೂತ್ಕೊಂಡಾಗ ಎಲ್ಲ ಎಳೆದು ಬಿಡುತ್ತೆ ಮೇಲೆ. ಅದಕ್ಕೆ ಏಯ್ ಮಲಗಬಾರ್ದು, ಕುತ್ಕೊಂಡೇ ಇರಬೇಕು. ಏನಾದ್ರು ಒಂದು ಹಿಂದ್ಗಡೆ ಒಂದು ಗೋಡೆ ಇದ್ದರೆ ಗೋಡೆ ಹೊರ್ಕೊಂಡು ಕೂತ್ಕೋ, ಸ್ಟ್ರೈಟಾಗಿರು, ಮಲಗಬೇಡ, ಹಿಂಗೆ ಹೋಗ್ಬೇಡ, ಹಿಂಗೆ ಹೋಗ್ಬೇಡ. ಯಾಕಂದರೆ when the body is upright, perpendicular, the vata is been removed. ಆ ವಾತ ಬರೀ ಪೇಯ್ನ್ ಅಲ್ಲ, ನಿಮ್ಮ ಮಾನಸಿಕ ಪೇಯ್ನ್, ನಿಮ್ಮ ಚಿಂತನೆಗಳು, ನಿಮ್ಮ ಎಮೋಷ್ನಲ್ ಡಿಸ್ಟರ್ಬೆನ್ಸ್. ಅದಕ್ಕೆ ಶಿವರಾತ್ರಿ ದಿವಸ ಸ್ವಲ್ಪ ಅಳಬೇಕು, ತುಂಬ ಅಳಬೇಕು. ಬೈ ಎಂಜಾಯಿಂಗ್ ಮ್ಯೂಸಿಕ್, ಎಮೋಷನ್ಸ್ನ ಆಚೆ ಹಾಕಬೇಕು. ಅದೊಂದು ಮದುವೆ ಈವೆಂಟು, ಶಿವನ ಮದುವೆ ಈವೆಂಟ್ ಅಂತ ಹೇಳ್ತಾರೆ. ಮದುವೆ ಈವೆಂಟಲ್ಲಿ ಅಲ್ಲೂ ಕೂಡ ಆನಂದ ಬಾಷ್ಪ ಬಂದೇ ಬರುತ್ತೆ. ನಮ್ಮ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಮದುವೆ ಆದಾಗ definitely we will have the emotional feeling. It is more of a emotional bondage, emotional feeling. ಇದು ಸ್ಟ್ರೆಂಥನ್ ಆಗಿ ಸ್ಟ್ರಾಂಗ್ ಬಾಂಡೇಜ್ ಆಗಬೇಕು ಅಂದರೆ ಈ ಮಂತ್ರ ಓಂ ನಮೋ ಭಗವತೆ ರುದ್ರಾಯ, the most powerful mantra for vata and emotional well being. Emotional imbalance ಅಂತ ಕರಿತಾ ಇಲ್ಲ ನಾನು, ಎಮೋಷ್ನಲಿ ಡೌನ್ ಅಂತ ಹೇಳ್ತಾ ಇಲ್ಲ, emotional well being. Please do. Mantra works, work ಮಾಡುತ್ತೆ. ಎಕ್ಸ್ಪೀರಿಯನ್ಸ್ ಮಾಡಿ. ಅದರಲ್ಲಿರ್ತಕ್ಕಂಥ ಸಿಲೆಬಸ್, ಸೌಂಡ್ ಸಿಲೆಬಸ್ ನಮಗೆ ಹೆಲ್ಪ್ ಮಾಡುತ್ತೆ. ಅನ್ಲಿಮಿಟೆಡ್ ಆಗಿ ಹೇಳಿ. ಯಾರು ಸ್ವಲ್ಪ ಲೇಟಾಗಿ ನೋಡಿದ್ರು ಅಟ್ಲೀಸ್ಟ್ ನಿಮಗೆ ನೈಟ್ ಮಾಡಬೇಕು, ನೈಟ್ ನೋಡ್ತಾ ಇದ್ದೀವಿ, ಬೆಳಿಗ್ಗೆ ಮಾಡಬೇಕು, ಹೆಂಗೋ ಒಂದು ಟೈಮಿಂಗ್ಸು. ಗುರುವಾರ 9 ಗಂಟೆವರೆಗೂ ಟೈಮ್ ಇದೆ. ಶುದ್ಧತೆ ದೇಹಕ್ಕೆ, ಮನಸ್ಸಿಗೇನಿಲ್ಲ. If you want to start right now, it can start. ಶಿವನಿಗೆ ಆಚಾರ ವಿಚಾರಕ್ಕೆ ಇಷ್ಟಪಡಲ್ಲ. The energy of Shiva doesn't want ಆಚಾರ ವಿಚಾರ. ವಿಷ್ಣುಗೆ ಆಚಾರ ವಿಚಾರ, ಹಿಂಗೆ ಹೋಗ್ಬೇಕು, ಹಂಗೆ ಹೋಗ್ಬೇಕು, ಶ್ರೀಚರಣ ಹಾಕೋಬೇಕು, ಎಲ್ಲ ಕಡೆ ಶ್ರೀಚರಣ ಹಾಕೋಬೇಕು, ಎಲ್ಲ ಕಡೆ. ವಿಷ್ಣು ಅಲಂಕಾರ ಪ್ರಿಯ ಆಗಿರೋದ್ರಿಂದ ಆ ಎನರ್ಜೀಸ್ ಎಲ್ಲ ಅಲಂಕಾರ ಪ್ರಿಯ, ಭೂಷಣವಾಗಿರಬೇಕು ಅದೆಲ್ಲ. He doesn't like all like ಶಿವನ್ ಥರ ಎಮೋಷನ್ಸ್ ಏನೂ ಇಲ್ಲ. We will show our beauty, will show our effulgence internally, ಆ ರೀತಿ ಇರ್ತಕ್ಕಂಥದ್ದು. ವಿಷ್ಣು ಸಹಸ್ರನಾಮ ಓದಬೇಕಾದ್ರೆ ತುಂಬ ಪ್ರೀತಿಯಿಂದ ಖುಷಿಯಿಂದ ಓದಿದ್ರೆ ಎಲ್ಲ ಆಗುತ್ತೆ, ದುಃಖದಿಂದ ಓದಬಾರ್ದು. ಶಿವ ತಾಂಡವ ಸ್ತೋತ್ರನ ದುಃಖದಿಂದ ಓದಬೇಕು. ಶಿವನ ಡಮರುಗ ಸ್ತೋತ್ರ ಬರುತ್ತೆ, ಮಹೇಶ್ವರ ಸೂತ್ರಾಸ್ ಅಂತ, ಅದು ಭಾಳ ಬೇಜಾರು ಮಾಡ್ಕೊಂಡು ಹೇಳಬೇಕು, ಅವಾಗ ವೈಬ್ರೇಷನ್ ಚೇಂಜ್ ಆಗುತ್ತೆ. ಅನೇಕ ಯುದ್ಧಗಳಲ್ಲಿ ಮಹೇಶ್ವರ ಸೂತ್ರಾಸ್ ಹೇಳ್ತಾರೆ. ಸೊ ಒಂದೊಂದಕ್ಕೂ ಎನರ್ಜೀಸ್ ಬೇರೆ ಬೇರೆ ಇರುತ್ತೆ. This are all energy manifestation. ಇಲ್ಲಿ ಯಾರೋ ಶಿವ ಇದ್ದಾರೆ ಮೇಲ್ಗಡೆ, ವಿಷ್ಣು ಇದ್ದಾರೆ, ನಾನು ನೋಡಿಲ್ಲ. ನಮ್ಮ ಹಿಂದೂ ಧರ್ಮದಲ್ಲಿ those are all energy manifestation. ಎಷ್ಟೊಂದು ಎನರ್ಜೀಸಲ್ಲಿ ವೇರಿಯನ್ಸ್ ಇದೆ. ಕಟ್ಟಿಗೆಯಲ್ಲಿ ಬರ್ತಕ್ಕಂಥ ಹೀಟ್ ಡಿಫ್ರೆಂಟ್ ಇದೆ, ಗ್ಯಾಸಲ್ಲಿ ಬರ್ತಕ್ಕಂಥ ಹೀಟ್ ಡಿಫ್ರೆಂಟ್ ಇದೆ, ಕರೆಂಟ್ ಸ್ಟೌವಲ್ಲಿ ಬರ್ತಕ್ಕಂಥ ಹೀಟ್ ಬೇರೆ ಇದೆ, ಇಂಡಕ್ಷನ್ ಸ್ಟೌವಲ್ಲಿ ಇರ್ತಕ್ಕಂಥ ಹೀಟ್ ಬೇರೆ ಇದೆ, ಮೈಕ್ರೋವೇವಲ್ಲಿ ಬರ್ತಕ್ಕಂಥ ಹೀಟ್ ಬೇರೆ ಇದೆ. All gets heated up, but everything have got different different frequencies. ಕೆಲವು ಗುಡ್ ಫ್ರೀಕ್ವೆನ್ಸೀಸ್, ಕೆಲವು ಮೀಡಿಯಂ ಫ್ರೀಕ್ವೆನ್ಸೀಸ್, ಕೆಲವು bad frequencies. All are heat energy. ಅದೇ ಥರ ನಮ್ಮ ದೇವರುಗಳಲ್ಲಿ ಇರ್ತಕ್ಕಂಥ ಮಂತ್ರಗಳಲ್ಲೂ ಕೂಡ ಆ ಎನರ್ಜಿ ಇದೆ. ಡಿಸ್ಪೆಲಿಂಗ್ ಮಂತ್ರಾಸ್ ಎಲ್ಲ ಇರ್ತಕ್ಕಂಥದ್ದು, ಅಕ್ವೈರಿಂಗ್ ಮಂತ್ರಾಸ್ ಇರ್ತಕ್ಕಂಥದ್ದು. ಬಟ್ ಆದರೆ mantras energy long term, short term ಇಲ್ಲ. ಕೈನ ಉಜ್ಜಿ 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 ಬಿಸಿ ಆಗುತ್ತಲ್ಲ ಮಂತ್ರಗಳು ಹಂಗೆ. ಅದೇ ಅಗ್ನಿ ಹಿಂಗೆ ಮುಟ್ಟಿದ್ರೆ ಸ್ಕಿನ್ಗೆ ಸುಟ್ಟೋಯ್ತು, that direct. ಅದು mantras are completely lower level ಇರುತ್ತೆ, ಅದು ಅಪ್ಪರ್ ಲೆವೆಲ್ಗೆ ಬರಬೇಕು. ಚಾಂಟ್ ಮಾಡಿ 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 ಆವಾಗ ನಮಗೆ ಎಷ್ಟೊಂದು ವಿಚಾರದಲ್ಲಿ will have a wide spectrum views ಲೈಫಲ್ಲಿ. ಸೊ ಈ ಮಂತ್ರ ಪಠನೆ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ ಶಿವರಾತ್ರಿ, ಮಹಾಶಿವರಾತ್ರಿಯ ಶುಭಾಶಯಗಳು. ಕರೆಗಳನ್ನ ತೊಗೊಂಡೋಗೋಣ, ಒಂದೆರಡೋ ಮೂರೋ ಎಷ್ಟಾಗುತ್ತೋ ಅಷ್ಟು. ನಮಸ್ಕಾರ, ಹೇಳಿ ಸರ್.
ನಮಸ್ಕಾರ. ಹಲೋ.
ಹೇಳಿ
ಹಲೋ, ಹಾಂ ಸರ್, ಶ್ರೀನಿವಾಸ್ ಅಂತ ಬೆಂಗಳೂರಿಂದ ಮಾತಾಡ್ತಾ ಇರೋದು ಸರ್.
ಹೇಳಿ ಸರ್.
ಸರ್, ಕೆಲಸದ ಬಗ್ಗೆ ಕೇಳಬೇಕಾಗಿತ್ತು. ಪ್ರೆಸೆಂಟ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಕಂಪ್ನಿ ಕಾಂಟ್ರಾಕ್ಟ್ ಕಡೆ. ಮುಂದೆ ಏನಾದ್ರು ಒಳ್ಳೆ ಕೆಲಸ ಸಿಗುತ್ತಾ ಅನ್ನೋದು ಕೇಳಬೇಕು.
ಓಕೆ, ಒಳ್ಳೆ ಕೆಲಸ. ಅದು ಒಳ್ಳೇದಂದ್ರೆ ಹೆಂಗೆ ಸರ್ ಇರ್ತದೋ, ಅದು ಹೆಂಗಿರುತ್ತದೋ ಒಳ್ಳೇದು ಅಂದರೆ? ಓಕೆ, ಪರ್ಮನೆಂಟ್ ಕೆಲಸ.
Permanent role sir.
Okay, ಪ್ರಶ್ನಾಶಾಸ್ತ್ರಕ್ಕೆ ಹೋಗಲ್ಲ, ಡೇಟ್ ಆಫ್ ಬರ್ತ್ಗೆ ಹೋಗಲ್ಲ?
ಯಾವ್ದು ಅನುಕೂಲ ಅದು ನೋಡಿ.
ನಮಗೆ ಪ್ರಶ್ನಾಶಾಸ್ತ್ರ ಅನುಕೂಲ ನಮಗೆ ಕೊಟ್ಟಾಗ. ಓಕೆ, 1 to 241 number ಹೇಳಿ.
79 ಸರ್.
79. ಜಾಬಲ್ಲಿ ನೋಡೋಣ. ಓಕೆ, ಇದರಲ್ಲಿ ಬಂದಿರತಕ್ಕಂಥ ದಶಾಭುಕ್ತಿ ನೋಡೋಣ. ಚಂದ್ರ 2033ರವರೆಗೂ ಚಂದ್ರದಶ ಇದೆ. ದಶ ಟು ದಶ ಇಂಪ್ರೂವ್ಮೆಂಟ್ ತೋರಿಸ್ತಕ್ಕಂಥದ್ದು ತೋರಿಸುತ್ತೆ. ಜಾಬ್ ಬಿಸ್ನೆಸ್ ಫಿನಾನ್ಸಲ್ಲಿ 6th house, ಯಾವಾಗಲೂ ನಿಮ್ಗೆ ಜಾಬ್ ಇದ್ದೇ ಇರುತ್ತೆ ಸರ್, ಟೆನ್ಷನೇ ಇಲ್ಲ. ನಿಮಗೆ ಒಳ್ಳೆ ಅಧಿಕಾರ ಪ್ರಾಪ್ತಿ ಆಗ್ತಕ್ಕಂಥದ್ದು ಮಂಗಳನಲ್ಲಿ 10 6 9 ಬಂದಿದೆ. ಇದು ಮುಗಿಬೇಕು, ಇದು ಬರಬೇಕು. 2033ರಲ್ಲಿ ನಿಮಗೆ ಟೇಕ್ ಆಫ್ ಆಗುತ್ತೆ. ಎಷ್ಟು ನಿಮ್ಮ ಏಜು?
34.
34. Okay, 7-8 years ಅಂದರೆ 40s ಬರೋ ಅಷ್ಟಕ್ಕೆ ನಿಮಗೆ ಅಧಿಕಾರ ಬಂದ್ಬಿಡುತ್ತೆ. 40s, 41, 42 ಬರೋಷ್ಟಕ್ಕೆ ಎಂಡಿಂಗ್ ಪೀರಿಯಡ್ ಅಧಿಕಾರ ಬರುತ್ತೆ. ಅಲ್ಲಿವರೆಗೂ ಕೆಲಸ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ, ಸ್ಟ್ರಗಲ್ ಇರುತ್ತೆ 8ನೇ ಮನೆ. ಸೊ ಮೂಲಂಗಿಯನ್ನು ದಾನ ಮಾಡಿ, ಶನಿವಾರ ಶನಿವಾರ ಮೂಲಂಗಿಯನ್ನು ದಾನ ಮಾಡಿ. ಹಾಗೆ ಶನಿವಾರದೊತ್ತು ಯಾವ್ದಾದ್ರು ಒಂದು ಸೂಪರ್ ಮಾರ್ಕೆಟ್ಗೆ ಅಡ್ಡಾಡ್ಕೊಂಬನ್ನಿ. ಶನಿವಾರ ಒಂದೆರಡು ಅವರ್ ಏನೋ ಪರ್ಚೇಸ್ ಮಾಡಿಬಿಡಿ, ಸೂಪರ್ ಮಾರ್ಕೆಟ್ಗೆ ಹೋಗಿ ಬನ್ನಿ, ತುಂಬಾ ಸ್ಟ್ರಾಂಗಾಗಿ ಸೇರುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ನಮಸ್ಕಾರ ಸರ್.
ಹೇಳಿ ಸರ್,
ಸರ್, ಇದು ಒಂದು ನಮ್ಮ ಅಳಿಯವ್ರದ್ದು ಇವ್ರದ್ದು ಜಾಬ್ ವಿಷಯ ಕೇಳಬೇಕಾಯ್ತು.
ಹೇಳಿ. date.
Date of birth ಹೋಗ್ತೀನಿ.
ಹಾಂ, 5 4
5/4/1979.
1979.
79 ಸರ್.
ಸಮಯ,
ಬೆಳಿಗ್ಗೆ 6:13.
ಹುಟ್ಟಿದೂರು?
ಶಿವಮೊಗ್ಗ ಸರ್, ಶಿವಮೊಗ್ಗ.
ಆಯ್ತಾಯ್ತು. 5 ಏಪ್ರಿಲ್ 1979. ಮಿಥುನ ರಾಶಿಲಿ ಹುಟ್ಟಿದ್ದಾರೆ, ಪುನರ್ವಸು ನಕ್ಷತ್ರ. ಸದ್ಯಕ್ಕೆ ಇವರಿಗೆ 2021ರಿಂದ 28 ಕೇತು ದಶ ನಡೀತಾ ಇದೆ. ಜಾಬ್ ವಿಚಾರದಲ್ಲಿ ಕೇತು ಹೇಗಿದೆ ಅಂತ ನೋಡೋಣ. ಅವ್ರಿಗೇನಾದ್ರು ಅನುಕೂಲ ಇದ್ದರೆ ಅಬ್ರಾಡ್ಗೆ ಹೋಗೋ ಚಾನ್ಸಸ್ ಇರುತ್ತೆ, ಅಥವಾ ಮಲ್ಟಿನ್ಯಾಷನಲ್ ಕಂಪ್ನಿ ವರ್ಕು ಮಾಡೋ ಚಾನ್ಸಸ್ ಇರುತ್ತೆ. ಕೇಳಿಸ್ತಾ ಇದೆಯಾ?
ಪ್ರಾಬ್ಲಮ್ ಆಗ್ತಾ ಇದೆ.
ಏನು ಪ್ರಾಬ್ಲಮ್ ಆಗ್ತಾ ಇದೆ?
ಅದು ಸ್ವಲ್ಪ ಕೆಲಸದಲ್ಲಿ ನಾವು ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ.
ಎಲ್ಲಿದ್ದಾರೆ ಸರ್? ಯಾವ ಕೆಲಸದಲ್ಲಿದ್ದಾರೆ ಹೇಳಿ ಸರ್.
ಇದು ದುಬೈ ಸರ್.
ದುಬೈ. ಅದನ್ನೇ ನಿಮ್ಗೆ ಹೇಳಿದ್ದು, ಅಬ್ರಾಡ್ ಅಂತ ನಾವು ನೋಡಿದ ತಕ್ಷಣ ಟಕ್ ಅಂತ ಹೇಳ್ಬಿಡ್ತೀವಿ, ಇವರು ಅಬ್ರಾಡಲ್ಲಿ ಯಾವ ಕಾಂಬಿನೇಷನ್ ಬಂದರೆ ಅಬ್ರಾಡ್ ಇರ್ತಾರೆ ಅಂತ. ಓಕೆ, ದಶಾದಲ್ಲಿದ್ದಾರೆ. ಭುಕ್ತಿ ಸ್ವಲ್ಪ ತೊಂದರೆ ಕೊಡ್ತಕ್ಕಂಥದ್ದು ಯಾವತ್ತೂ ಈ ನಕ್ಷತ್ರದಲ್ಲಿ ನಮಗೆ 5, 8, 12 ಬರಬಾರ್ದು ನಕ್ಷತ್ರದಲ್ಲಿ. ಈ ಆರ್ಡ್ರಲ್ಲಿ ಹೋದಾಗ ಈಗ ಸದ್ಯಕ್ಕೆ ರಾಹು ಭುಕ್ತಿ ನಡೀತಾ ಇದೆ. ರಾಹು ಸ್ವಲ್ಪ ಕೆಲಸದಿಂದ ಆಚೆ ಆಗ್ತಕ್ಕಂಥ ಸಾಧ್ಯತೆ ಸ್ವಲ್ಪ ತೋರಿಸ್ತಾ ಇದೆ. ಈ 12, 3, 8 ಕಾಂಬಿನೇಷನ್ ಬರ್ತಕ್ಕಂಥದ್ದು ಶುಕ್ರನಿಂದ ಬರ್ತಾ ಇದೆ. Venus is very bad. Rahu ಆದ ಮೇಲೆ ಇವರಿಗೆ ಗುರು ಬರ್ತಾನೆ, ವೆರಿ ಗುಡ್. ಆದರೂ ಕೂಡ ಎಂಡಿಂಗಲ್ಲಿ 12 ಇರುತ್ತೆ. ಸೊ ಎಲ್ಲಿವರೆಗೂ ಈ ಸಮಸ್ಯೆ ಇರುತ್ತೆ ಅಂತ ನಾವು ನೋಡಿದಾಗ ಕೇತು ಮತ್ತೆ ಬರ್ತಕ್ಕಂಥ 2025 ಅಕ್ಟೋಬರ್ವರೆಗೂ ಇವರಿಗೆ ಸಫರಿಂಗ್ ಇದ್ದೇ ಇರುತ್ತೆ. ಇಲ್ಲಿ ಸದ್ಯಕ್ಕೆ ನೀವೇನು ಮಾಡ್ಬೋದು ಅಂತಂದರೆ ಅವರಿಗೆ ಮೊಸರನ್ನು ದಾನ ಮಾಡಿ, ಸ್ವಲ್ಪ ಕಮ್ಮಿ ಆಗುತ್ತೆ. ಅಲ್ಲಿ ಏನಾದ್ರು ಸಾಧ್ಯವಾದರೆ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಇದ್ದರೆ ಶುಕ್ರವಾರ ಶುಕ್ರವಾರ ಸುಮ್ಮನೆ ಅಲ್ಲಿ ಹೋಗಿ ವಿಸಿಟ್ ಮಾಡ್ಕೊಂಡು ಬರೋಕ್ಕೆ ಹೇಳಿ, ಟೆನ್ಷನ್ಸ್ ಕಮ್ಮಿ ಆಗುತ್ತೆ. ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಬರೋಕ್ಕೆ ಹೇಳಿ, ಡೆಫಿನೆಟ್ಲಿ ಕಮ್ಮಿ ಆಗುತ್ತೆ. ಒಂದು ಬ್ಲೂ ಸಫೈರ್ ಹಾಕೊಳ್ಳೋಕ್ಕೆ ಸಜೆಸ್ಟ್ ಮಾಡ್ತೀನಿ. ಸೌತ್ ಆಫ್ರಿಕನ್ ಬ್ಲೂ ಸಫೈರ್ ನಮ್ಮ ಆಫೀಸಲ್ಲಿ ಸಿಗುತ್ತೆ, ಎನರ್ಜೈಸ್ಡು, ತೊಗೊಳಕ್ಕೆ ಸಜೆಸ್ಟ್ ಮಾಡ್ತೀನಿ. ಅದ್ಭುತವಾಗಿರ್ತಕ್ಕಂಥ ವರ್ಕ್ ಮಾಡುತ್ತೆ. ಅಕ್ಟೋಬರ್ ಆದಮೇಲೆ ಮತ್ತೆ ವಾಪಸ್ ಬರುತ್ತೆ, ಅಲ್ಲಿವರೆಗೂ ಸಫರಿಂಗ್. ಒಳ್ಳೆದಾಗಲಿ ಎಲ್ಲರಿಗೂ. ಕಾರ್ಯಕ್ರಮ ಮುಗಿಸ್ತಕ್ಕಂಥ ಸಮಯ. ಸರ್ವೇ ಜನ ಸುಖಿನೋ ಭವಂತು.